ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಎಲ್ಲರೂ ಮನೆಯಲ್ಲಿ, ಅಂಗಡಿಗಳಲ್ಲಿ ಲಕ್ಷ್ಮೀ ಪೂಜೆ ಮಾಡಿಯೇ ಮಾಡ್ತೀರಲ್ವ? ಇವತ್ತು ದೀಪಾವಳಿಯ ಲಕ್ಷ್ಮೀ ಪೂಜೆಯ ಆಚರಣೆ ಪ್ರತಿಯೊಬ್ಬರು ಮನೆಗಳಲ್ಲಿ, ಅಂಗಡಿಗಳಲ್ಲಿ ಎಲ್ಲ ಆಚರಿಸ್ತಾರೆ ಅಲ್ವಾ? ಹಾಗಾಗಿ ಇವತ್ತು ನಾನೊಂದು ಲಕ್ಷ್ಮೀ ಪೂಜೆಗಾಗುವಂತಹ ಒಂದು ಒಳ್ಳೆಯ ಹಾಡು ಕೊಡೋಣ. ಅದು ವಸಂತಿ ಆರ್ ಪ್ರಭು ಅವರು ರಚನೆ ಮಾಡಿರುವಂತಹ, ನಾನು ಯಾವಾಗಲೂ ತುಂಬ ಅವರ ಹಾಡು ಹೇಳ್ತಾ ಇರ್ತೀನಲ್ವ, ವಸಂತಿ ಅಮ್ಮನವರ ಹಾಡು ಅವರು ರಚನೆ ಮಾಡಿದ್ದು ಹಾಡಬೇಕು ಅಂತ ನನಗೆ ತುಂಬ ಅನಿಸ್ತು. ಹಾಗಾಗಿ ನಾನಿವತ್ತು ಲಕ್ಷ್ಮೀ ಪೂಜೆಗಾಗಿ ವಸಂತಿ ಅಮ್ಮ ರಚಿಸಿರುವಂತಹ ಲಕ್ಷ್ಮೀ ಮೇಲಿನ ಒಂದು ಚಂದದ ಹಾಡನ್ನು ಹಾಡ್ತಾ ಇದ್ದೀನಿ. ನೀವೆಲ್ಲರೂ ಲಕ್ಷ್ಮೀ ಪೂಜೆಗೆ ಈ ಹಾಡನ್ನು ಕೇಳಿಕೊಂಡು ಈ ಹಾಡಿನೊಂದಿಗೆ ಲಕ್ಷ್ಮೀ ಪೂಜೆನ ಆಚರಿಸಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಇವತ್ತು ನಾವು ಲಕ್ಷ್ಮೀ ದೇವಿಯ ಮೇಲೆ ವಸಂತಿ ಅಮ್ಮ ಬರೆದಿರುವ ಹಾಡನ್ನು ಕೇಳೋಣ. ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಹರಿ ಸೇವೆಯ ನಿರತ ಸುಖವ ಕರುಣಿಸಮ್ಮ, ಹರಿ ಸೇವೆಯ ನಿರತ ಸುಖವ ಕರುಣಿಸಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ. ಸಕಲ ಗುಣ ಸಂಪನ್ನೆ ದೇವಿ ಜಗನ್ಮಾತೆ, ಸಕಲರ ಪಾಲಿಪೆಯಮ್ಮ ಶ್ರೀ ವಿಷ್ಣು ಪ್ರಿಯೇ, ಸಕಲ ಗುಣ ಸಂಪನ್ನೆ ದೇವಿ ಜಗನ್ಮಾತೆ, ಸಕಲರ ಪಾಲಿಪೆಯಮ್ಮ ಶ್ರೀ ವಿಷ್ಣು ಪ್ರಿಯೇ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ. ತ್ರಿಪುರ ಸುಂದರಿ ನಿನ್ನ ಅಪರಿಮಿತ ಅಂದವು, ಪರಿಮಿತದ ಕಂಗಳಿಗೆ ಅಮ್ಮ ಎಂತ ಆನಂದವು. ತ್ರಿಪುರ ಸುಂದರಿ ನಿನ್ನ ಅಪರಿಮಿತ ಅಂದವು ಪರಿಮಿತದ ಕಂಗಳಿಗೆ ಅಮ್ಮ ಎಂಥ ಆನಂದವು. ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ. ಶ್ರೀಮನ್ನಾರಾಯಣ ಸಹಿತ ನಿಂತ ನಿನ್ನ ನಿಲುವು ಎಂಥವನು ಮೂಗನಾಗುವಂತ ಚೆಲುವು. ಶ್ರೀಮನ್ನಾರಾಯಣ ಸಹಿತ ನಿಂತ ನಿನ್ನ ನಿಲುವು ಎಂಥವನು ಮೂಗನಾಗುವಂತ ಚೆಲುವು. ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ. ನಿನ್ನ ಮುಖಾರವಿಂದ ಅರವಿಂದ ನಯನಗಳು ಮಂದಹಾಸವ ಬೀರಿ ಹರಸುತ್ತಿವೆಯಮ್ಮ. ನಿನ್ನ ಮುಖಾರವಿಂದ ಅರವಿಂದ ನಯನಗಳು ಮಂದಹಾಸವ ಬೀರಿ ಹರಸುತ್ತಿವೆಯಮ್ಮ. ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ. ಭಯ ಪಡದಿರು ಕಂದ ನಾನಿಹೆ ನಿನಗಾಗಿ ಎನ್ನುತ್ತಾ ಕರಗಳೇ ಅಭಯ ನೀಡುತ್ತೀವೆ ತಾಯಿ. ಭಯ ಪಡದಿರು ಕಂದ ನಾನಿಹೆ ನಿನಗಾಗಿ ಎನ್ನುತ್ತಾ ಕರಗಳೇ ಅಭಯ ನೀಡುತ್ತೀವೆ ತಾಯಿ. ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ. ಹರಿ ಸೇವೆಯ ನಿರತ ಸುಖವ ಕರುಣಿಸಮ್ಮ, ಹರಿ ಸೇವೆಯ ನಿರತ ಸುಖವ ಕರುಣಿಸಮ್ಮ. ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ, ನಮ್ಮ ಮನೆಗೆ ಬಾರಮ್ಮ. ಕೇಳಿದ್ರಲ್ವ ಫ್ರೆಂಡ್ಸ್, ಲಕ್ಷ್ಮೀ ದೇವಿಯ ಮೇಲೆ ಚಂದದ ಹಾಡು. ಇವತ್ತು ದೀಪಾವಳಿಯ ಲಕ್ಷ್ಮೀ ಪೂಜೆಗಾಗಿ ನಾನು ಈ ಹಾಡನ್ನು ನಿಮಗೆಲ್ಲರಿಗೂ ಒಪ್ಸೋಣ ಅಂತ ಕೊಟ್ಟಿದ್ದೇನೆ. ಹೇಗನ್ನಿಸ್ತು ನಿಮಗೆ? ಇಷ್ಟ ಆಯಿತಾ? ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪೂರ್ತಿ ಹಾಡಿನ ಸಾಹಿತ್ಯ ಇರುತ್ತೆ. ಕಳೆದ ವರ್ಷವೂ ನಾನು ಲಕ್ಷ್ಮೀ ಪೂಜೆ, ದೀಪಾವಳಿಯ ಲಕ್ಷ್ಮೀ ಪೂಜೆಗೆ ಹಾಡು ಕೊಟ್ಟಿದ್ದೆ. ಅದನ್ನು ಐ ಬಟನ್ನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವೆಲ್ಲರೂ ಕೇಳಿ ಅಂತ ಹೇಳ್ತಾ ಸಿಗೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ, ಒಳ್ಳೊಳ್ಳೆ ಹಾಡುಗಳ ಜೊತೆ ಹಾಗೂ ವೆರೈಟಿ ವೆರೈಟಿ ಆದಂತಹ ವಿಡಿಯೋಗಳ ಜೊತೆ. ಬಾಯ್ ಎಲ್ಲರಿಗೂ. ಇನ್ನೊಮ್ಮೆ ದೀಪಾವಳಿಯ ಶುಭಾಶಯಗಳು. ನಮಸ್ತೆ.